ನಮಸ್ತೆ. ನಾವು ಕಳೆದ ಬಾರಿ ಮಂತ್ರಾಲಯ ಹೋಗಿದ್ದಾಗ ಮಂತ್ರಾಲಯದ ಮಠದ ಪಕ್ಕದಲ್ಲೇ ರೂಮ್ಗಳಿದೆ, ಮಠದವ್ರದ್ದೇ. ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ರೂಮ್ನು ತೋರಿಸಿದ್ದೆ. ಮತ್ತು ತುಂಬ ಜನ ನನಗೆ ರೆಂಟ್ ಹೇಗೆ ಅಂತ ಕೇಳಿದ್ರಿ, ಮತ್ತು ಆನ್ಲೈನಲ್ಲಿ ಹೇಗೆ ಬುಕ್ ಮಾಡೋದು ರೂಮ್ನ, ಅಥವಾ ನಾವಲ್ಲಿ ಮಂತ್ರಾಲಯಕ್ಕೆ ಹೋಗಿದ ತಕ್ಷಣವೇ ರೂಮ್ಗಳು ಬೇಕಂತಂದರೆ ಸಿಗುತ್ತಂತ ಈ ಥರ ತುಂಬ ಪ್ರಶ್ನೆಗಳನ್ನು ಕೇಳಿದ್ರಿ. ಹಾಗಾಗಿ ಆನ್ಲೈನಲ್ಲಿ ಹೇಗೆ ನೀವು ಬುಕ್ ಮಾಡಬಹುದು ನಿಮ್ಮ ಒಂದು ಡೇಟ್ಗೆ ಅಂತ ಅನ್ನೋದನ್ನು ಕೂಡ ನಾನು ರೆಕಾರ್ಡ್ ಮಾಡಿ ನಿಮಗೆ ಸ್ಕ್ರೀನ್ ಮೇಲೆ ಇಲ್ಲಿ ಹಾಕ್ತೀನಿ, ನೋಡ್ಬೋದು.
ಮೊದಲು ಇವಾಗ ಬುಕ್ಕಿಂಗ್ ಮಾಡ್ಕೊಳ್ಳೋದಾದರೆ ಹೇಗೆ ಅಂತ ಇಲ್ಲಿ ನಾನು ತೋರಿಸ್ತೀನಿ. ಹಾಗೆ ಯಾವ್ಯಾವ ಸೇವೆಗಳಿರುತ್ತೆ ಅಂತ. ಕ್ರೋಮ್ ಓಪನ್ ಮಾಡಿ ಅಲ್ಲಿ ಮಂತ್ರಾಲಯ ರೂಮ್ಸ್ ಬುಕ್ಕಿಂಗ್ ಅಂತಲಾದ್ರೂ ಕೊಡಿ, ಅಥವಾ SRS Math ಅಂತಲಾದ್ರೂ ಇದು ಮಾಡಿ. ಸೊ ಅವಾಗ ನಿಮಗೆ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠ ಅದ್ರದ್ದು ವೆಬ್ಸೈಟು ನಿಮಗೆ ಸಿಗುತ್ತೆ. ಸೊ ಆ ವೆಬ್ಸೈಟ್ಗೆ ಹೋದಾಗ ಈ ಥರ ಮೇಯ್ನ್ ಪೇಜ್, ಇದರಲ್ಲಿ ಯಾವ ಯಾವ ಸೇವೆಗಳಿದೆ ಮತ್ತು ಕಾಂಟ್ಯಾಕ್ಟು, ಅದರ ಆಮೇಲೆ ನೀವು ಸ್ಟೇ ಆಗೋದಕ್ಕೆ ಇರ್ಬೋದು, ಆಮೇಲೆ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋದಕ್ಕಿರ್ಬೋದು, ತುಂಬ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಈವನ್ ಏನು ಸಾಂಗ್ಸ್ಗಳು ದೇವ್ರದ್ದು ಇರ್ಬೋದು. ಹಾಗೆ ರೂಮ್ಸ್ ಅಂತ ಏನಿದೆ ಅಲ್ಲಿ ನಾನು ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದಷ್ಟು ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಅಂದರೆ ಮೊದಲೇ ಬುಕ್ ಮಾಡ್ಕೊಳ್ಬೇಕು, ಅದಾದಮೇಲೆ ಎಷ್ಟು ಅವರ್ಸು, ಏನು ಎಂತಂತ ರೂಲ್ಸ್ ಆ್ಯಂಡ್ ಕಂಡೀಷನ್ಸ್ನ ಇಲ್ಲಿ ಒಂದಷ್ಟು ಕೊಟ್ಟಿರ್ತಾರೆ. ನೀವು ಅದನ್ನು ಓಕೆ ಅಂತ ಅಂದ್ಬಿಟ್ಟು ಅದೇ ನೆಕ್ಸ್ಟ್ ಅಂತ ಅಂದ್ಬಿಟ್ಟು ಕೊಟ್ಟಾಗ ಸೊ ನಿಮಗೆ ರೂಮ್ ಇದೆಯಾ, ಅವೈಲೇಬಲ್ ಇದೆಯಾ ನಿಮ್ಮ ಟೈಮ್ಗೆ ಅಂತ ಅಂದ್ಬಿಟ್ಟು ನೀವು ನೋಡ್ಕೊಳ್ಬೋದು. ಮೋಸ್ಟ್ ಆಫ್ the time ಏನಾಗುತ್ತೆ ಅಂತಂದರೆ ಆಲ್ ಆಫ್ ಸಡನ್ ನಾವು ಪ್ಲ್ಯಾನ್ ಮಾಡ್ದಲೇ ಹೊರಟಾಗ ಅಲ್ಲಿ ಹೋಗಿ ಮಾತಾಡಿಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡಾಗ ಖಂಡಿತ ಸಿಗುತ್ತೆ, ಕೊಡ್ತಾರೆ ರೂಮ್ನ. ಬಟ್ ಇಲ್ಲಿ ತುಂಬ ಸತಿ ನಾನು ಟ್ರೈ ಮಾಡಿದ್ದೀನಿ, ಅಂದರೆ ನಾಳೆ ಹೋಗ್ತಾ ಇದ್ದೀವಿ ಅಥವಾ ಇವತ್ತೇ ಹೋಗ್ತಾ ಇದ್ದೀವಿ, ಹೋಗೋ ಅಷ್ಟೊತ್ತಿಗೆ ಬುಕ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ನೋಡಿದ್ರು ಯಾವುದಾದ್ರು ಫಾರ್ ಎಕ್ಸಾಂಪಲ್ ಇವಾಗ ಒಂದು ಡೇಟನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಗಂಟೆಗೆ ನೀವು ಅಲ್ಲಿ ರೀಚ್ ಆಗ್ತೀರಾ ಹೋಗ್ತೀರಾ, ಬೆಳಗ್ಗೆ ಬೇಕಾ ಅಥವಾ ಮಧ್ಯಾಹ್ನನ, ಆ ಟೈಮ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಡೇಟನ್ನು ಫಸ್ಟು ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಟೈಮಿಂಗ್ಸನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಸೊ ನಿಮಗೆ ಆ ಟೈಮಲ್ಲಿ ರೂಮ್ಸ್ ಅವೈಲೇಬಲ್ ಇದೆಯಾ ಅಂತ ತೋರಿಸುತ್ತೆ. ಬಟ್ ತುಂಬ ಸತಿ ಏನಾಗುತ್ತೆ ಅಂತ ಅಂದರೆ ರೂಮ್ಗಳು ಏನು ಫುಲ್ಲಾಗಿದೆ ಫುಲ್ಲಾಗಿದೆ ಅಂತಲೇ ಬರ್ತಾ ಇರುತ್ತೆ. ಬಟ್ ಹಾಗೆ ಡೇಟನ್ನು ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಟ್ರೈ ಮಾಡಿ, ಯಾವಾಗ್ಲೂ ಅದೇ ಥರ ಬಂತು ಅಂತ ಅಂದರೆ ನೀವು ಡೈರೆಕ್ಟಾಗಿ ಅಲ್ಲಿ ಹೋಗಿ ಬೇಕಾದ್ರೆ ಅವ್ರ ಕಡೆ ಮಾತಾಡಿಬಿಟ್ಟು ಹೇಳ್ಬೋದು, ಈ ಥರ ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ. ಆ್ಯಂಡ್ ರೂಮ್ದು ರೆಂಟ್ಗಳು ಅಷ್ಟೇ ತುಂಬ ಕಮ್ಮಿ ಇರುತ್ತೆ. AC ಅಥವಾ ನಾನ್ AC ಈ ಥರ ಇರುತ್ತೆ. ನೀವು ಈ ಪೇಜಲ್ಲಿ ನೋಡ್ಬೋದು ಯಾವ್ಯಾವ ಮಠದವ್ರದ್ದು ಯಾವ್ಯಾವ ರೂಮ್ಗಳಿದೆ ಮತ್ತು ಎಷ್ಟೆಷ್ಟು ರೆಂಟ್ ಇರುತ್ತೆ ಅಂತ ಅನ್ನೋದೆಲ್ಲ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಪ್ರೈಸು ಕೂಡ ತುಂಬ ಕಮ್ಮಿ ಇರುತ್ತೆ. ಮತ್ತು ಆಮೇಲೆ ನೀವು ಏನು ಸ್ಟೇ ಆಗೋದಕ್ಕೆ ಹೋದಾಗ ಅಲ್ಲಾದ್ರೂ ನೋಡ್ಕೋಬೋದು.
ಅಥವಾ ಆನ್ಲೈನಲ್ಲಾದರೂ. ಬಟ್ ತುಂಬ ಸತಿ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಳೋದು ಕಷ್ಟ. ಬಟ್ ಒಂದೊಂದು ತಿಂಗಳು ಮೊದಲೇ ಅಂತ ಅಂದಾಗ ಬೇಕಾದರೆ ನೀವು ನೆಕ್ಸ್ಟ್ ಮಂತಲ್ಲಿ ಏನಾದರೂ ಹೋಗ್ತೀನಿ ಅನ್ನೋ ಥರ ಈ ಥರ ಏನಾದರೂ ಇತ್ತು ಅಂತಂದರೆ ನೋಡ್ಬೋದು. ಈಗೇನು ನೀವು ನೋಡ್ತಾ ಇದ್ದೀರಾ, ಇದು ಬಂದು ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ರೂಮ್ಗಳು. ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ ಇವೆಲ್ಲ. ನಿಮಗೆ ಅಲ್ಲಿ ಹೋದಾಗ ಕಾರ್ ಪಾರ್ಕಿಂಗ್ ಎಲ್ಲ ಇರುತ್ತೆ ನೋಡಿ ದೇವಸ್ಥಾನದ ಹತ್ರ, ಮಠದ ಹತ್ರ. ಸೊ ಅಲ್ಲಿ ಇರುವಂಥ ರೂಮ್ಗಳು ಇವು ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಇದು ಬಂದು ಡೋನರ್ಸ್ ಅಂದರೆ ಕಟ್ಸಿರ್ತಾರೆ. ಸೊ ಅವ್ರ ಫ್ಯಾಮಿಲಿ ಯಾವತ್ತಾದರೂ ನೀವು ಅದೇ ದಿನ ಹೋಗ್ತೀರಾ, ಆ ಫ್ಯಾಮಿಲಿಯವರು ಅವತ್ತೇ ಬರ್ತಾರೆ ಅಂದಾಗ ಅವಾಗ ನಿಮಗೆ ರೂಮ್ ಸಿಗಲ್ಲ. ನಿಮಗೆ ಖಾಲಿ ಇರುತ್ತೆ ಅಂತ ಅಂದ ಟೈಮಲ್ಲಿ ಅಷ್ಟೇ ರೂಮ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ. ನಿಮ್ಮ ಇಲ್ಲಿ ಅದೇ ಡೈಲಿ ಯಾವ್ಯಾವ ಥರ ಸೇವೆಗಳಿರುತ್ತೆ, ಸೊ ಯಾವ ಸೇವೆನ ನೀವು ಮಾಡಿಸ್ಬೋದು, ಅದಕ್ಕೆಲ್ಲ ಎಷ್ಟೆಷ್ಟು ಅಮೌಂಟನ್ನು ಕಟ್ಟಿಸ್ಕೊಳ್ತಾರೆ, ನೀವು ಸೇವೆಗೆ ಎಷ್ಟು ಅಷ್ಟು ಕಟ್ಟಿ ಟಿಕೆಟನ್ನು ತಗೋಬೇಕಾಗುತ್ತೆ, ಇದ್ರದ್ದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಸೊ ರೂಮ್ ಬುಕ್ಕಿಂಗ್ಸ್ಗೆ ಸ್ವಲ್ಪ ನನಗೆ ಯಾವಾಗ್ಲೂ ಫುಲ್ ಬುಕ್ ಆಗಿದೆ ಬುಕ್ ಆಗಿದೆ ಅಂತಲೇ ತೋರಿಸುತ್ತೆ. ಅದು ಸ್ವಲ್ಪ ನನಗೆ ಡಿಸಪಾಯಿಂಟ್ ಅಂತ ಅನ್ನಿಸ್ತು.
ಹಾಗೆಯೇ ನಾವು ಅಲ್ಲಿ ಹೋಗಿದ್ದ ತಕ್ಷಣ ಬೇಕು ಅಂತಂದರೆ ರೂಮ್ಗಳು ಸಿಗುತ್ತಾ? ಮೊದಲನೇದಾಗಿ ಇಲ್ಲಿ ತನಕ ನಾವು ಯಾವತ್ತೂ ಕೂಡ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಹೋಗಿಲ್ಲ. ಕಾರಣ ಏನಪ್ಪ ಅಂತಂದರೆ ಎಲ್ಲ ಸಮಯದಲ್ಲೂ ನಮಗೆ ಇವತ್ತು ಈಗ ಕುತ್ಕೊಂಡು ಈಗ ಮಾತಾಡ್ತಾ ಇರ್ತೀವಿ, ಇಲ್ಲ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಹಿಂಗೆ ಆಲ್ ಆಫ್ ಸಡನ್ ಪ್ಲ್ಯಾನ್ ಮಾಡಿಕೊಂಡೇ ಹೋಗಿರೋದು ಉಂಟು. ಹೋದಂತಹ ಸಂದರ್ಭದಲ್ಲಿ ಎಲ್ಲ ಸಮಯದಲ್ಲೂ ಮಠದ ಪಕ್ಕನೇ ನಮಗೆ ರೂಮ್ಗಳು ಸಿಕ್ಕಿರೋದು ಕೂಡ ಉಂಟು. ಆದರೆ ಅವ್ರ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆನ್ಲೈನಲ್ಲಿ ಟ್ರೈ ಮಾಡಿದ್ವಿ, ರೂಮ್ಗಳು ಸಿಗ್ತಾ ಇರಲಿಲ್ಲ, ಸೊ ಇದ್ರೆ ಕೊಡಿ, ಫ್ಯಾಮಿಲಿ ಬಂದಿದ್ದೀವಿ ಅಂತ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡ್ರೆ ನಿಮಗೆ ಅವರು ರೂಮ್ ಅವೈಲೇಬಲ್ ಇದೆಯಾ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಕೊಡ್ತಾರೆ. ಅಂದರೆ ಡೋನರ್ ಏನು ರೂಮ್ಗಳನ್ನು ಇದು ಮಾಡಿರ್ತಾರೆ, ಸೊ ಆ ರೂಮ್ಗಳೆಲ್ಲ ಖಾಲಿ ಇದೆ ಅಂತ ಅಂದರೆ ನಿಮ್ಗೆ ಯಾವುದಾದ್ರೂ ಒಂದು ರೂಮ್ನ ಅಲಾಟ್ ಮಾಡ್ತಾರೆ. ಇನ್ನು ರೆಂಟ್ ಅಂತ ನೋಡೋದಾದರೆ ವರ್ತ್ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಬಿಸಿ ನೀರಿರುತ್ತೆ, ತುಂಬ ನೀಟಾಗಿ ಇರುತ್ತೆ. ನೀವೊಂದು 7-8 ಮೆಂಬರ್ಸ್ ತನಕ ಬೇಕಾದ್ರೆ ಒಂದು ರೂಮಲ್ಲಿ ಇರಬಹುದು, ಅಂದರೆ ಅಷ್ಟು ಸ್ಪೇಷಿಯಸ್ ಆಗಿ ಇರುತ್ತೆ. 1000 ಅಥವಾ 1200 ಏನೋ ಕಟ್ಟಿಸ್ಕೊಳ್ತಾರೆ. ಬಟ್ ನೀವು ಚೆಕ್ಔಟ್ ಆಗಬೇಕಾದ್ರೆ ನಿಮಗೆ ಬಾಕಿ ಏನು 400 500 ಸಮಥಿಂಗ್ ವಾಪಸ್ ಕೊಡ್ತಾರೆ. ಒಂದು 700 800 ಒಳಗಡೆನೆ ನಿಮಗೆ ಒಂದು ಚೆನ್ನಾಗಿರೋ ರೂಮ್ ಸಿಗುತ್ತೆ. ಇನ್ನೊಂದೇನಪ್ಪ ಅಂತ ಅಂದರೆ ಮಠದ ಪಕ್ಕದಲ್ಲೇ ಇರುತ್ತೆ ಅಲ್ವಾ, ಅದೊಂಥರ ತುಂಬ ಚೆನ್ನಾಗಿ ಅಂತ ಅನ್ಸುತ್ತೆ. ನೀವು ಯಾವಾಗ ಬೆಳಗ್ಗೆ ಬೇಗನೆ ಹೋಗಿದ್ರಿ ಅಂತ ಅಂದರೆ ಅವತ್ತೇ ಇಡೀ ದಿನ ನೀವು ಅಲ್ಲೇ ಸ್ಟೇ ಆಗ್ತೀರಾ ಅಂತ ಅಂದಾಗ ಮನಸ್ಸಿಗೆ ಇಷ್ಟ ಬಂದಷ್ಟು ಸಮಯ ನೀವು ಮಠಕ್ಕೆ ಹೋಗಿ ಬರ್ಬೋದು ರಾಯರನ್ನ ನೋಡಿಕೊಂಡು. ಹಾಗೆಯೇ ಮಠದ ಪಕ್ಕನೇ ಏನು ಪ್ರಸಾದನ ರೆಡಿ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ನಿಮಗೆ ಎಷ್ಟೊತ್ತು ಕೂತ್ಕೊಂಡು ಪ್ರಸಾದ ಎಲ್ಲ ಫಿಲ್ ಮಾಡಿ ಇಡೋಕೆ, ಪ್ಯಾಕಿಂಗ್ ಮಾಡಿ ಇಡೋದಕ್ಕಾಗುತ್ತೆ. ಅಲ್ಲಿ ತನಕ ನೀವಿದ್ದು ಮಾಡಿಕೊಟ್ಟು ಎಷ್ಟೊತ್ತಾದ್ರೂ ಮತ್ತೆ ರೂಮ್ಗೆ ಹತ್ತಿರ ಇರುತ್ತೆ, ಬರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ನಿಮಗೆ ಮಠದ ಹತ್ತಿರದಲ್ಲೇ ರೂಮ್ ಇರೋದು ತುಂಬ ಚೆನ್ನಾಗಿ ಅಂತ ಅನ್ಸುತ್ತೆ. ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ ಅಲ್ವಾ? ಹಾಗಾಗಿ ನಮ್ಮ ಟೈಮಲ್ಲಿ ನೋಡಿದಾಗೆಲ್ಲ ಬುಕ್ಕಿಂಗ್ಸ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗಿದೆ ಅಂತ ತೋರಿಸ್ತಾ ಇರುತ್ತೆ. ಸೊ 15 ಅಥವಾ 15 ಡೇಸ್ ಅಥವಾ ಒಂದು ತಿಂಗಳು ಮೊದಲೇ ನೀವು ನಿಮ್ಮ ಟೈಮ್ ಅಥವಾ ಪ್ಲ್ಯಾನ್ ಮಾಡಿಕೊಂಡು ಬುಕ್ಕಿಂಗ್ ಮಾಡಿಕೊಂಡ್ರೆ ಸಿಗ್ಬೋದು ನಿಮಗೆ. ಮಠದವ್ರದ್ದೇ ಎಸಿನೂ ಸಿಗುತ್ತೆ ರೂಮ್ಗಳು, ಅಥವಾ ನಾನ್ ಎಸಿನೂ ಕೂಡ ಸಿಗುತ್ತೆ. ಎಸಿಗೂ ನಾನ್ ಎಸಿಗೂ ಒಂದು 400 ರೂಪಾಯಿ ಅಥವಾ 200-300 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಬಟ್ ನನ್ನ ಹಸ್ಬೆಂಡ್ ಅವ್ರು ಲಾಸ್ಟ್ ಟೈಮ್ ಎಲ್ಲ ಹೋಗಿದ್ದಾಗ ಅವರು ಫ್ರೆಂಡ್ಸ್ ಎಲ್ಲರೂ ಅವಾಗ ಎಸಿ ತೊಗೊಂಡಿದ್ರಂತೆ. ಬಟ್ 200-300 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಂತ. ಬಟ್ ರೂಮ್ಗಳು ಚೆನ್ನಾಗಿದ್ವು ಅಂತ. ನಿಮಗೆ ಬೇಸಿಗೆ ಟೈಮಲ್ಲಿ ಎಸಿ ಅವಶ್ಯಕತೆ ಇದ್ದೇ ಇರುತ್ತೆ. ಯಾಕೆಂದರೆ ಬೇಸಿಗೆನಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ನೀವು ಫ್ಯಾನ್ ಹಾಕಿದ್ರು ಕಿಟಕಿ ತೆಗೆದ್ರೂ ತುಂಬ ಬಿಸಿ ಇರುತ್ತೆ, ಬಿಸಿಲು ಜಾಸ್ತಿ ಅಲ್ವಾ. ಹಾಗೆ ನೀವು ಯಾವ ಟೈಮಲ್ಲಿ ಪ್ಲ್ಯಾನ್ ಮಾಡ್ಕೋಬೇಕಂತ ಅಂದರೆ ಗುರುವಾರ ರಾಯರ ವಾರ ಅಲ್ವಾ, ಹಾಗಾಗಿ ಅವತ್ತಿನ ದಿನ ತುಂಬ ರಶ್ ಇರುತ್ತೆ. ಅದ್ರ ಹಿಂದಿನ ದಿನ ಅಥವಾ ಗುರುವಾರ. ಸೊ ನಾ ಹೇಳೋದೇನಂತ ಅಂದರೆ ಆರಾಮಾಗಿ ಮನೆಯಲ್ಲೇ ರಾಯರನ್ನ ಗುರುವಾರ ಪೂಜೆ ಮಾಡಿಕೊಂಡು ಗುರುವಾರ ಸಂಜೆ ನೀವು ಬಿಟ್ರಿ, ಅಲ್ಲಿ ರಾತ್ರಿ ಒಂದು 10-11 ಗಂಟೆ ಒಳಗಡೆ ರೀಚ್ ಆದ್ರಿ ಅಂತ ಅಂದಾಗ ನಿಮಗೆ ಖಂಡಿತವಾಗ್ಲೂ ರೂಮ್ ಅಂತೂ ಕೊಟ್ಟೆ ಕೊಡ್ತಾರೆ. ಇಲ್ಲ ಅಂತ ಅಂದ್ಬಿಟ್ಟು ಇದು ಮಾಡೋದಿಲ್ಲ, ಹೇಳಲ್ಲ. ಅಥವಾ ಬುಕ್ಕಿಂಗ್ ಮಾಡಿಕೊಂಡು ನೀವು ಹೋದ್ರಿ ಅಂದ್ರೂ ಬೆಟರ್, ನಿಮಗೆ ರೂಮ್ ಅವೈಲೇಬಲ್ ಇರುತ್ತೆ ಹತ್ರದಲ್ಲೇ. ಇನ್ನೊಂದೇನಂತ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಬೆಳಗ್ಗೆನೂ ಸಹ ನಿಮಗೆ ರೂಮ್ಗಳು ಮಂಗಳವಾರ ಹಿಂದಿನ ದಿನ ಏನಾದ್ರು ಬುಕ್ ಮಾಡಿದ್ರಿ ಅಂತಂದ್ರೂ ಸಿಗ್ಬೋದು. ಆದರೆ ಬುಧವಾರದ ಮೇಲೆ, ಬುಧವಾರ ಗುರುವಾರ ಬುಕ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರುತ್ತೆ. ಯಾಕೆಂದರೆ ಗುರುವಾರ ಪೂಜೆ ಇರೋದ್ರಿಂದ ತುಂಬ ಜನ ಬಂದಿರ್ತಾರೆ. ಏಕಾದಶಿ ದಿನ ಆ ಟೈಮಲ್ಲಿ ಹೋಗುವಾಗ ಒಂದು ಸ್ವಲ್ಪ ಪ್ಲ್ಯಾನ್ ಹಿಂದೆ ಮುಂದೆ ಮಾಡ್ಕೊಳ್ಳಿ. ಆಮೇಲೆ ಈ ದಸರಾ ಸಂದರ್ಭದಲ್ಲಿ ಮಕ್ಕಳಿಗೆಲ್ಲ ರಜಾ ಇರುತ್ತಲ್ಲ, ಆ ಟೈಮಲ್ಲಿ ಎಲ್ಲರೂ ಫ್ಯಾಮಿಲಿ ಸಮೇತ ಹೋಗಬೇಕು ಅಂತ ಇಷ್ಟಪಡ್ತಾರೆ. ಆ ಒಂದು ಟೈಮಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೊಳ್ಳೋದ್ರ ಕಡೆ ನೋಡ್ಕೋಬೋದು. ಅಥವಾ ಈ ಸಮ್ಮರ್ ಹಾಲಿಡೇಸ್ ಏನಿರುತ್ತೆ ಅಂಥ ಟೈಮಲ್ಲಿ ನೀವು 2 ತಿಂಗಳು ಮೊದಲೇ ಹೋಗಿ ವೆಬ್ಸೈಟಲ್ಲಿ ಇಂಥ ದಿನ ಅಂತ ಫಿಕ್ಸ್ ಮಾಡಿಕೊಂಡ್ರೆ, 2 ತಿಂಗಳು 1 ತಿಂಗಳು ಮೊದಲೇ ನೀವು ಬುಕ್ ಮಾಡ್ಕೊಂಡ್ರಿ ಅಂತಂದರೆ ಆವಾಗಲೂ ಕೂಡ ನೀವು ದೇವಸ್ಥಾನದ ಮಠದ ಪಕ್ಕದಲ್ಲೇ ಇದ್ದು ಏನು ರೂಮ್ಗಳನ್ನು ತಗೋಬೋದು, ಮಠಕ್ಕೆ ಹತ್ರ ಇರೋ ಥರನೇ ನೋಡ್ಕೋಬೋದು. ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾರ್ಮಲ್ ಡೇಸಲ್ಲಿ ನಿಮಗೆ ಯಾವ ಸಂದರ್ಭದಲ್ಲಿ ಹೋದ್ರೂ ಕೂಡ ರೂಮ್ಗಳು ಅವೈಲೇಬಲ್ ಇರುತ್ತೆ, ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋಬೇಕಷ್ಟೇ. ದೇವ್ರ ದಯೆಯಿಂದ ನಾವು ಇಷ್ಟು ದಿನ ಹೋಗಿದ್ದೀವಿ, ಯಾವತ್ತೂ ಕೂಡ ಮಠದ ರೂಮ್ ನಮಗೆ ಸಿಗಲಿಲ್ಲ ಅನ್ನೋ ಥರನೇ ಇಲ್ಲ. ಹಾಗಾಗಿ ನನಗೆ ಪರ್ಸ್ನಲಿ ಒಂಥರ ಮಠದ ಪಕ್ಕದಲ್ಲೇ ಇದ್ದರೆ ಅದೊಂಥರ ಪೀಸ್ ಆಫ್ ಮೈಂಡ್ ಅಂತ ಹೇಳ್ತಾರಲ್ಲ, ಒಂಥರ ಅಲ್ಲೇ ಮಠದಲ್ಲೇ ನಾವು ಇದ್ದೀವಿ ಅನ್ನೋ ಒಂದು ಭಾವನೆನ ಕೊಡುತ್ತೆ. ಸೊ ಹಾಗಾಗಿ ನಾವು ಆ ಥರ ಮಾಡ್ತೀವಿ. ಆ್ಯಂಡ್ ಯಾವ ಥರ ನೀವು ಆನ್ಲೈನಲ್ಲಿ ಚೆಕ್ ಮಾಡೋದಾದರೆ ಏನು ಪೂಜೆಗಳನ್ನು ಮಾಡಿಸ್ಬೋದು, ಸೇವೆಗಳೇನೇನಿದೆ ಅಥವಾ ಮಠದ ಬಗ್ಗೆ ಮಾಹಿತಿ ತಿಳ್ಕೊಬೇಕಂತಂದರೆ ಈ ಒಂದು ವೆಬ್ಸೈಟಲ್ಲಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ರೂಮ್ಸ್ ಯಾವಾಗ ಯಾವಾಗ ಅವೈಲೇಬಲ್ ಇದೆ ಎಲ್ಲ ಡೀಟೇಲ್ಸು ಕೂಡ ನಿಮಗೆ ಈಗ ನಾನು ಏನು ವಿಡಿಯೋ ಶೇರ್ ಮಾಡ್ತೀನಿ ಅದರಲ್ಲಿ ಇರುತ್ತೆ. I hope ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ತುಂಬ ಬಜೆಟ್ ಫ್ರೆಂಡ್ಲಿ ಆಗೇ ಇರುತ್ತೆ. ರೂಮ್ಗಳಿಗೇನು ಕಾಸ್ಟ್ ಜಾಸ್ತಿ ಇರೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫ್ಯಾಮಿಲಿ ಎಲ್ಲರೂ ಆರಾಮಾಗಿ ಈ ಒಂದು ಟೈಮ್ ಏನಿರುತ್ತೆ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ರೂಮ್ಸ್ಗಳು ಕೂಡ ಯಾವಾಗ್ಲೂ ನಿಮಗೆ ಹೋದಾಗ್ಲೂ ಸಹ ಸಿಗೋ ರೀತಿನಲ್ಲೇ ಇರುತ್ತೆ ಮಂತ್ರಾಲಯದಲ್ಲಿ. ಎಸ್, ಇದಿಷ್ಟು ಒಂದು ಇನ್ಫಾರ್ಮೇಷನ್ನ ನಿಮಗೆ ವಿಡಿಯೋ ಮೂಲಕ ಹೇಳಬೇಕಿತ್ತು, ಹೇಳಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.